ಇವರು ಕೊಟ್ಟಿದ್ದು ಇನ್ನೂರ ಎಪ್ಪತ್ತು, ಅವಳಿಗೆ ಗೊತ್ತಿಲ್ಲ ಒಂದು ಐವತ್ತು ರೂಪಾಯಿ ಇಟ್ಕೊಂಡಿದ್ದೆ. ಆ
ಮೂವತ್ತು, ಇದೆಷ್ಟು?
ಅದೊಂದು ಇಪ್ಪತ್ತು. ನನ್ನ ಹೆಂಡ್ತಿಗೆ ಅದೇನೋ ಗೊತ್ತಿಲ್ಲ, ಬಾಳೆದೆಲೆಗೆ ಊಟ ಮಾಡ್ಬೇಕಂದ್ರೆ ತುಂಬ ಇಷ್ಟ. ಹಂಗಾಗಿ ನಾನು ಮದುವೆಯಾಗಿ ಯಾವ ಥರ ಅಳ್ತಾ ಇದ್ದೀನಿ, ಎಷ್ಟೆಲ್ಲ ಕಷ್ಟಪಡಬೇಕು. ಮದುವೆ ಆಗ್ದಲೆ ಹೆಂಗೋ ಆರಾಮಾಗಿದ್ದೀರಾ, ಇದ್ಬಿಡ್ರಿ. ಮದುವೆ ಯಾವುದೇ ಇದೆ ಹೇರ್ ಸ್ಟೈಲು. ಅಡುಗೆ ಮಾಡ್ತೀಯಪ್ಪ ಗಾನ? ನಮಸ್ಕಾರ, welcome back my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಮನೇಲಿ ಇವತ್ತು ಹೋಳಿಗೆ ಮಾಡ್ತಾ ಇದ್ದೀವಿ. ಏನಪ್ಪ ಇದು ಹೋಳಿಗೆ ಯಾಕೆ ಅಂದರೆ, ಇವತ್ತು ಊರಲ್ಲಿ ಹಬ್ಬ ಇದೆ. ಏನಬ್ಬ ಅಂದರೆ ಅಮ್ಮನ ಹಬ್ಬ ಅಂತ, ಅಮ್ಮ ಕಳ್ಸೋ ಪೂಜೆ. ಹಂಗಾಗಿ ಇವತ್ತು ಮನೆಗೆ ಹೋಳಿಗೆ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀವಿ. ಹಂಗಾಗಿ ಹೋಳಿಗೆಗೆ ಏನೇನು ಐಟಮ್ ಬೇಕೋ ಅದನ್ನು ತರಕ್ಕಂತ ಹೊರಟಿದ್ದೀನಿ.
ಓಟ್ ಬಾ.
ಇದು ಹೇಳ್ಬೇಕಂದ್ರೆ ಈ ಕಣಿವೆಗಿರೋದು ನಾವು, ಹೊಳಲ್ಕೆರೆ ಹತ್ರ ಕಣಿವೆ ಅಂತ. ಅದು ನಮ್ಮೂರಲ್ಲ,
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ನಮ್ಮೂರೇ ಬೇರೆ, ಬಟ್ ಬಂದಿರೋದು ಇಲ್ಲಿ. ಆದರೂ ನಮ್ಮೂರಲ್ಲಂದ್ರೆ ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ಇಲ್ಲಿ ಬಂದು ಸಾರಾಕ್ ಹೋಗಿದ್ದಾರೆ, ಎಲ್ಲರ ಮನೇಲೂ ಈ ಥರ ಮಾಡಲೇಬೇಕು ಅಂತ ಒಂದು ಸಂಪ್ರದಾಯ ಮಾಡಿಬಿಟ್ಟಿದ್ದಾರೆ. ನಾವು ಬೇರೆ ಊರವರಾದರೂ ಕೂಡ ನಮ್ಮೂರ ಥರ ನಾವು ಟ್ರೀಟ್ ಮಾಡಬೇಕು. ಹಂಗಾಗಿ ನಾವು ಅದಕ್ಕೋಸ್ಕರನೇ ಎಲ್ಲರೂ ಮಾಡ್ತಾಯಿದ್ದಾರಲ್ಲ ಅಂತ ನಾವು ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ದೇವ್ರ ಮುಂದೆ ಹುಡುಗಾಟ ಆಡಬಾರ್ದು, ಅದಕ್ಕೋಸ್ಕರ ಅಮ್ಮನ ಕಳಿಸ್ಬೇಕು ಅಂತ ಇವತ್ತು ಸಂಜೆ ಎಲ್ಲ ಎಲ್ಲರ ಮನೇಲೂ ಹೋಳಿಗೆ ಮಾಡ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು, ಅದೇನೋ ನಿಮಗೆ ಗೊತ್ತು, ಅದೇನೇನಂತ ನನಗೆ ಹೇಳಕ್ಕೆ ಬರಲ್ಲ, ತೋರಿಸ್ತೀನಿ. ಅದನ್ನೆಲ್ಲ ಮಾಡ್ಕೊಂಡು ತಗೊಂಡೋಗಿ ದೇವಸ್ಥಾನ ಹತ್ರ ಇಡ್ತೀವಿ. ಆಮೇಲೆ ದೇವಸ್ಥಾನ ಪೂಜೆ ಗೀಜೆ ಮಾಡಿ ತಗೊಂಡೋಗಿ ಊರಿಂದ ಆಚೆ ಇಟ್ಟು ಪೂಜೆ ಮಾಡ್ತಾರಂತೆ. ಅದು ನನಗೆ ಅಷ್ಟೇ ಗೊತ್ತು. ಆ್ಯಕ್ಚುಲಿ ಬೇರೆ ಊರಿಂದ ಬಂದು ಇದೆಲ್ಲ ಯಾಕೆ ಮಾಡಬೇಕಂತ ಅಂದ್ಕೋಬೋದು, ಬಟ್ ನಾವು ಎಲ್ಲಿರ್ತೀವೋ ಅದೇ ನಮ್ಮ ಊರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಯಾಕೆಂದರೆ ಇದ್ದೂರೇ ನಮ್ಮೂರು ಅಂತ ಹೇಳೋಕ್ಕಾಗಲ್ಲ. ನಾವು ಎಲ್ಲಿ ಹೋಗಿರ್ತೀವೋ ಅದೇ ನಮ್ಮೂರಾಗಿರ್ಬೇಕು, ಅಲ್ಲಿ ನಾವು ಅಡ್ಜಸ್ಟ್ ಆಗ್ಬಿಡ್ಬೇಕು. ಹಂಗಾಗಿ ಬನ್ನಿ, ಹಂಗೆ ಹೊಳಲ್ಕೆರೆ ಒಂದು ರೌಂಡ್ ಹಾಕೊಂಬಂದ್ಬಿಡೋಣ ಹೋಗಿ ಎಲ್ಲರೂ.
ರೇಷನ್ ಅಂಗಡಿಗೆ ಹೋಗಿ ಮೈದಾ ಮತ್ತು ಗೋಧಿ ಹಿಟ್ಟು ತಗೊಂಡು ಮಿಕ್ಕಿದ ದುಡ್ಡು ಹಿಡ್ಕೊಂಡು ಸೀದಾ ಮತ್ತೆ ಟೌನ್ ಕಡೆ ಬಂದೆ. ಅಲ್ಲಿ ಬಂದು ಹಂಗೆ ಬಾಳೆಹಣ್ಣು ಮತ್ತು ಹೂವು ಮತ್ತು ಅದಕ್ಕೆ ಏನೇನು ಬೇಕು ಪೂಜೆ ಐಟಮು ಅವನ್ನೆಲ್ಲ ತಗೊಂಡೋಗೋಣ ಅಂತ ಇಲ್ಲಿಗೆ ಟೌನ್ ಒಳಗೆ ಬಂದೆ ಗುರು.
ಒಂದು ಅರ್ಧ ಕೆ ಜಿ ಬಾಳೆಹಣ್ಣು ಕೊಡು.
ಅರ್ಧ ಕೆ ಜಿ ಐವತ್ತಾ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಡಜನ್ ಆದ್ರೆ ಅರ್ಧ ಡಜನ್ ಆದ್ರೆ ಅದು ಅರ್ಧ ಡಜನ್ ಡಜನ್ ಅದು
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿ ಬಾಳೆಹಣ್ಣು ತಗೊಂಡಿದ್ದಾಯ್ತು. ಈಗ ಹೂವಿನ ಅಂಗಡಿ ಕಡೆ ಹೊರಟೆ ಗುರು.
ಹಾಂ, ಬಿಡಿ ಶಾವಂತಿಗೆ ಅದಾವ?
ಬಿಡಿ ಶಾವಂತಿಗೆ ಇಲ್ಲ, ಬಿಡಿ ಗುಲಾಬಿ ಅದಾವೆ.
ಹಾಂ,
ಬಿಡಿ ಗುಲಾಬಿ.
ಗುಲಾಬಿ ಇದೆಯಾ? ಒಂದು ಇಪ್ಪತ್ತು ರೂಪಾಯಿ ಇದೆ ಕೊಡು, ಒಂದು ಇಪ್ಪತ್ತು ರೂಪಾಯಿ ಕೊಡು.
ಬರಲ್ಲ, ಐವತ್ತು ರೂಪಾಯಿ
ಹೆಂಗೆ ಮಾರು?
ಮಾರಲ್ಲ, ಇದು ಇದು ಕೊಡನೆ.
ಹಾಂ, ಅದೇ ಸಾವಂತಿಗೆ ಕೊಡು.
ಎಷ್ಟು? ಐವತ್ತು ರೂಪಾಯಿ.
ಒಂದು ಇಪ್ಪತ್ತು ರೂಪಾಯಿ ಕೊಡು ಸಾಕು.
ಏನು
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕೊಡು ಇಪ್ಪತ್ತು ರೂಪಾಯಿ, ಚೇಂಜ್ ಇಲ್ಲ.
ಇಲ್ಲಿ ಹೂವು ತಗೊಂಡು ಇವಾಗ ಬೇರೆ ಕಡೆ ಹೊರಟೆ ಗುರು. ಅದೇ ಮಡಿಕೆ ಬೇಕಲ್ಲ, ಅದಕ್ಕೋಸ್ಕರ.
ಇನ್ನೇನು ಗುರು? ಇದು ಅಮ್ಮನ ಕಳ್ಸಾರಲ್ಲ ಮಡಿಕೆ, ಎಷ್ಟದು?
ಹಾಂ ತಾಳಪ್ಪ. ಅಮ್ಮನಚ್ಚು ಕುಡಿಕೆ ಇಪ್ಪತ್ತು.
ಇದೇನಾ?
ಬಾಳೆಹಣ್ಣು ತಗೊಂಡ್ರೆ ಬಾಳೆಹಣ್ಣು
ಮಡಿಕೆ ತಗೊಂಡಿದ್ದಾಯ್ತು. ಮತ್ತಿನ್ನೇನು ಮನೆಗೆ ಒಂಚೂರು ಈರುಳ್ಳಿ ಇರಲಿಲ್ಲ, ಈರುಳ್ಳಿ ತಗೊಳೋಣ ಅಂತ ಅಂಗಡಿ ಬಂದೆ ಗುರು.
ಮಾತಾಡ್ತಾರೆ ಒಂಬತ್ತು ರೂಪಾಯಿ ಮಾರಿದ್ರೆ ಬೆಳಿಗ್ಗೆ ಅಂತಾನೆ. ನಾವು ಏಳು ಸರಿ ಹೋಗ್ತೀವಿ ಸಂತೆಗೆ, ನಮಗೆ ಸುಳ್ಳು ಹೇಳ್ತಾರೆ. ಏನ್ ಮಾಡ್ತೀವಿ ಇಂಥ ಜನ ಅವ್ರು ಉಳ್ಕೊಳಕ್ಕೆ ನಾಳೆಗೆ ಹೆಂಗ್ ಬೇಕು.
ಎಲ್ಲ ತಗೊಂಡೆ ಗುರು, ಎಲ್ಲ ತಗೊಂಡಿದ್ದಾಯ್ತು, ವಸ್ತು ತಗೊಂಬಿಟ್ಟೀನಿ.
ಇನ್ನೇನು ಮನೆ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ಏನೇ ತಗೊಂಡಿನಿ ಅಂತ ಎಲ್ಲ ವಿವರಿಸ್ತೀನಿ ಎಲ್ಲ.
ಇದರಾಗೆಲ್ಲ ಮನೆ ತಗೊಂಬಂದಾಯ್ತು ಗುರು. ಕೊಟ್ಟಿದ್ದು ಇನ್ನೂರ ಎಪ್ಪತ್ತು, ಅವಳಿಗೆ ಗೊತ್ತಿಲ್ಲ, ಒಂದು ಐವತ್ತು ರೂಪಾಯಿ ಇಟ್ಕೊಂಡಿದ್ದೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆ ಐವತ್ತು ರೂಪಾಯಿ ಎಲ್ಲ ಹಾಕಿ ತಗೊಂಡು ಏನೋ ತಗೊಂಬಂದಿನಿ. ಬನ್ನಿ ಅಲ್ಲಿ ತೋರಿಸ್ತೀನಿ ನೋಡು. ನಮ್ಮ ಮಗ ಅದೇ ತಿನ್ನಕ್ಕೆಲ್ಲ ತಂದೀನಿ ಅಂತ ಹುಡುಕ್ತಾ ಇದ್ದಾನೆ.
ಏ ನೀನು ಯಾವನೇ ನೀನು? ಅದ್ ನೀ ಯಾವನ್ ಕೇಳಕ್ಕೆ?
ನೋಡು ಕಳ್ಳ. ಈರುಳ್ಳಿ ತಗೊಂಬಂದಿನಿ.
ಹೆಂಗೆ?
ಇಪ್ಪತ್ತೈದು ರೂಪಾಯಿ ಕೆ ಜಿ.
ಎರಡು ಕೆ ಜಿ ತರಕ್ಕೇನಾಗಿತ್ತು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅವ ನೀ ಕೊಟ್ಟಿದ್ದು ದುಡ್ಡಲ್ಲಿ ಖಾಲಿಯಾಗಿ ನನ್ನ ಹತ್ರ ನನ್ನ ಹತ್ರ ಐವತ್ತು ರೂಪಾಯಿ ಇದ್ದಿದ್ದು ಹಾಕಿ ತಗೊಂಬಂದಿದ್ದೀನಿ ಗೊತ್ತಾ?
ಎಷ್ಟು ಎಷ್ಟಾತಪ್ಪ?
ಎಷ್ಟೆಷ್ಟು? ಇಪ್ಪತ್ತೈದು ರೂಪಾಯಿ ಅದು.
ಹ್ಞೂ
ಇದು ತಡಿ, ಪಾಪಂಗೆ ತಿಂಡಿಗೆ ನೂರಿಪ್ಪತ್ತು ರೂಪಾಯಿ ಆಯಿತು.
Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಹ್ಞೂ
ಇಷ್ಟಕ್ಕೆ ಬರೀ. ಹ್ಞೂ
ಹ್ಞೂ
ಮತ್ತು ಹೂವು, ಹ್ಞೂ ಹೂವು ಒಂದೇ
ಹೂವು ತಂದಿದೀಯ? ಗಿದ್ದೆ ಇನ್ನೊಂಚೂರು ದೊಡ್ಡ ತರಬೇಕಿತ್ತು.
ಏನಾಗಲ್ಲ, ಅದೇ ಎಲ್ಲ ತಗೊಂಡು ಹೋಗ್ತಿರೋದು. ಮತ್ತು ಇದು ಬಾಳೆಹಣ್ಣು ಒಂದು ಐವತ್ತು ರೂಪಾಯಿ.
ಹ್ಞೂ
ಇದು ಇದರಿಂದ ಐವತ್ತೈದು,
ಇದು ಐವತ್ತೈದು, ಇದು
ಎರಡರಿಂದ
ಐವತ್ತೈದು, ಒಂದು ಐವತ್ತು, ನೂರ ಐದು,
ನೂರ ಐದು, ಇದು ನೂರಿಪ್ಪತ್ತೈ
ನೂರ ಮೂವತ್ತು, ಇದೆಷ್ಟು?
ಅದೊಂದು ಇಪ್ಪತ್ತು,
ನೂರ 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 ಐದು, ನೂರ ನೂರ
ನೂರಿಪ್ಪತ್ತೈದು ಆಯಿತಾ?
ಹಾಂ
ಐವತ್ತೈವತ್ತು, ಐ ಐವತ್ತೈದು, ನೂರೈದ, ನೂರಿಪ್ಪತ್ತೈದು, ಒಂದು ಇಪ್ಪತ್ತೈದು, ನೂರೈವತ್ತು, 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 ನೂರೆಪ್ಪತ್ತು, ನೂರೆಪ್ಪತ್ತು, ಇದೊಂದು ನೂರಿಪ್ಪತ್ತೈದು.
ಐವತ್ತೈದು, ಐವತ್ತು, ನೂರ ಐದು, ನೂರೈವತ್ತು. ಸುಲ್ಪಟೆ ಪ್ಲೇಟ್ ಎಲೆ ಕೊಯ್ಕೊಂಬ ಎಲೆ.
ಹೋಗಿ ಇದು ತಗೊಂಬತ್ತೀನಿ. ಹ್ಞೂ ಇದೊಂದು ನೂರಿಪ್ಪತ್ತು.
ಹ್ಞೂ.
ಅದೇ ತಾ ಬಿಚ್ಕೊಂಡು ತಿಂತಾ ಇದ್ದಾನೆ ನೋಡಲ್ಲಿ.
ಎಲ್ಲ ಲೆಕ್ಕ ಕೊಟ್ಟು ಸಾಕು ಸಾಕಾಗೋಯ್ತು ಗುರು. ಸರಿ ಆಯಿತು ಅಂತ ಎಲೆ ಕೊಯ್ಕೊಂಬರೋಣ ಅಂತ ತೋಟದ ಕಡೆ ಹೊರಟೆ. ಈ ಅಪ್ಪ ನೋಡ್ರೆ ಬೈಕ್ ಮೇಲೆ ಹಂಗೆ ಕೂತ್ಕೊಂಡು ಸವಾರಿ ಹಂಗೆ ಮಾಡ್ತಾ ಹೋಗ್ತಿರೋದು ನೋಡಿ ನಗು ಬಂತು. ಸರಿ ಆಯ್ತು ಅಂತ ತೋಟದ ಕಡೆ ಹೊರಟೆ.
ಕೊಟ್ಟು ಮತ್ತೆ ಇವಾಗ ತೋಟಕ್ಕೆ ಬಂದಿದ್ದೀನಿ. ತೆಂಗಿನಕಾಯಿ ಮತ್ತು ಬೇವಿನ ಸೊಪ್ಪು. ಅಪ್ಪ
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಜಸ್ಟ್ ಮಿಸ್ ಸ್ಲಿಪ್ಪಾಗಿ ಬೀಳ್ಬೇಕಾಗಿತ್ತು. ಮತ್ತು ಇನ್ನೇನಪ್ಪ, ಸುಪಾರ್ದೆಲೆ ಮತ್ತು ಬಾಳೆದೆಲೆ ಬೇಕು, ತಗೊಂಡು ಹೋಗ್ಬೇಕು. ಇವಾಗ ಇಲ್ಲಿ ನಮ್ಮ ಓನರ್ ತೋಟದ ಮನೆಗೆ ಬಂದೀನಿ ನೋಡ್ರಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇಲ್ಲಿ ಬಂದು ನೋಡ್ಬೇಕೀಗ. ಎಲ್ಲಿ ನೋಡ್ರು ಕಾಯಿ ಇಲ್ಲ ಗುರು. ನಂಜನಾಡ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ ಈ ಸಲ. ಕಾಯಿಗೆ ಸಿಕ್ಕಾಪಟ್ಟೆ ಭಂಗ ಆಗ್ಬಿಟ್ಟೈತೆ. ಯಾಕೆಂದರೆ ಒಂದು ಎರಡು ವರ್ಷದಿಂದ ಮಳೆನೇ ಇಲ್ಲ ನೆಟ್ಟಗೆ, ಹಂಗಾಗಿ
ಆಯ್ತು, ಆಮೇಲೆ?
ಕಾಯಿ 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 ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗಂಗಿಲ್ಲ. ನಮ್ಮ ಓನರ್ ತೋಟದಾಗ ಒಂದು ಐದು ಕಾಯಿ ಸಿಕ್ಕಿದ್ವು, ಒಂಚೂರು ಬಾಳೆದೆಲೆ ಕೊಯ್ಕೊಂಬಂದೀನಿ. ಇವಾಗ ಇನ್ನೇ ಸೊಪ್ಪು ಆಡ್ತಾಯಿಲ್ಲ, ಕೊಯ್ಕೊಂಬರ್ಬೇಕು. ನಿಜ ಹೇಳ್ಬೇಕಂದ್ರೆ ನಮ್ಮ ತಾಯಿ ಇಡೋಕೆ ಇವೆಲ್ಲ ಮಾಡ್ದಾನೆ ಅಲ್ಲ,
ಭಾವನೆನ ನನ್ನ ಭಾವನಾ ಭಾವನಾತ್ಮಕವಾದ ಜೀವಿ ನಾನು.
ಫಸ್ಟ್ ಟೈಮ್ ಇವೆಲ್ಲ ಮಾಡ್ತಾ ಇರೋದು. ಎಲ್ಲ ಒಂಥರ ಫೀಲ್ ಆಗ್ತೈತೆ, ಒಂಥರ ಯಜಮಾನ ಮನುಷ್ಯ ರೇಂಜಿಗೆ ಈ ಥರ ಎಲ್ಲ ಮಾಡ್ಬೇಕನ್ನೋ ಪರಿಸ್ಥಿತಿ ಬಂದಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಾವೆಲ್ಲ ಆಟ ಆಡ್ಕೊಂಡು ಇದ್ದವರು, ಇವೆಲ್ಲ ನಮಗಷ್ಟು ಗೊತ್ತಿಲ್ಲ ನೋಡಿ. ಇವಾಗೆಲ್ಲ ಈ ಥರ ಎಲ್ಲ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ.
ಎಲ್ಲ ಕಾಲಾಯ್ ತಸ್ಮೈ ನಮಃ. ಈಗ ಓನರ್ ಆಟ ಆಡೋ ಏಜಲ್ಲಿ ಆಟ ಆಡಿರ್ತೀವಿ, ಇವೆಲ್ಲ ಗೊತ್ತಿರಲ್ಲ. ಮದುವೆ ಆದ್ಮೇಲೆ ನೋಡಿ ಏನೆಲ್ಲ ಸರ್ಕಸ್ ಮಾಡಬೇಕು ಅಲ್ವಾ. ಅಂತೂ ಸೂಪರ್ದಲ್ಲೇನೂ ಕಿತ್ಕೊಂಬಂದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಬಾಳೆದೆಲೆ ಕಿತ್ಕೊಂಡು ಹೋಗೋ ಪ್ರೋಗ್ರಾಮೇ ಇಲ್ಲ.
ಆಯ್ತು, ಆಮೇಲೆ?
ನನ್ನ ಹೆಂಡ್ತಿಗೆ ಅದೇನೋ ಗೊತ್ತಿಲ್ಲ, ಬಾಳೆದೆಲೆಗೆ ಊಟ ಮಾಡ್ಬೇಕಂದ್ರೆ ತುಂಬ ಇಷ್ಟ. ಹಂಗಾಗಿ ಬಾಳೆದೆಲೆ ಕಿತ್ಕೊಂಬ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಕಿತ್ಕೊಂಡು ಹೋಗ್ತಾ ಇದ್ದೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದರಲ್ಲೂ ಒಂಚೂರು ಡ್ಯಾಮೇಜ್ ಆಗದಿರೋ ಥರ ತಗೊಂಡು ಹೋಗ್ಬೇಕು, ಪ್ಯಾಕ್ ಮಾಡ್ಕೋಬೇಕು. ಯಾಕಂದರೆ ನಾವು ಸಣ್ಣರಿದ್ದಾಗ ನಮ್ಮ ಮನೆಗೆ ನಮ್ಮ ಅಮ್ಮರು ಹೋಗಿ ಅವ್ರ ಮನೆಗೆ ಒಂಚೂರು ಉಪ್ಪು ಇಸ್ಕೊಂಬ, ಅದು ಇಸ್ಕೊಂಬ, ಇದು ಇಸ್ಕೊಂಬ ಅಂತ ಹೇಳಿದಾಗ ಹೋಗೋಕ್ಕೆ ಒಂಥರ ನಾಚ್ಕೊಂತಿದ್ವಿ. ಈಗ ಮದುವೆ ಆದಮೇಲೆ ಎಲ್ಲದೂ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಒಬ್ರ ಮನೆಗೆ ಹೋದ್ವಿ ಹೋಗಿ ಒಂದು ಉಪ್ಪು ಇಸ್ಕೊಂಬರೋದಾಗಲಿ, ಒಂಚೂರು ಎಣ್ಣೆ ಇಸ್ಕೊಂಬರೋದಾಗಲಿ, ಅವೆಲ್ಲ ಏನು ಮಾಡ್ದವನಲ್ಲ. ಈಗ ಮದುವೆ ಆದ್ಮೇಲೆ ನೋಡಿ ಬಾಳೆದೆಲೆ ತಗೊಂಡೋಗ್ಬೇಕು, ಈ ಕಾಯಿ ಕೇಳಬೇಕು, ಓನರ್ನ ಕಾಯಿ ಕೇಳಿದೆ ಬಂದು ತಗೊಂಡೋಗು ಅಂತ ಹೇಳಿದ್ರು. ನೋಡಿ ಏನೆಲ್ಲ ಸರ್ಕಸ್ ಮಾಡಬೇಕು ಅಲ್ವಾ.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ಆಗಲೇ ಐದು ಕಾಯಿ ಸಿಕ್ಕಿದ್ವು ಅಂತ ಹೇಳಿದ್ನಲ್ಲ, ಇವಾಗ ಇನ್ನೊಂದು ಮೂರು ಸೇರಿದ್ವು, ಎಂಟಾದವು. ಸಿಂಗಲ್ಸ್ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಅಳ್ತಿದ್ದೀರಾ ನೋಡಿ, ನಾನು ಮದುವೆ ಆಗಿ ಯಾವ ಥರ ಅಳ್ತಾ ಇದ್ದೀನಿ. ಎಷ್ಟೆಲ್ಲ ಕಷ್ಟಪಡಬೇಕು. ಮದುವೆ ಆಗದಲ್ಲೇ ಹೆಂಗೋ ಆರಾಮಾಗಿದ್ದೀರಾ, ಇದ್ಬಿಡ್ರಿ, ಮದುವೆ ಹಾಕೋಬೇಡ್ರಿ. ಮದುವೆ ಆದ್ರೆ ಸಿಕ್ಕಾಪಟ್ಟೆ ಕಷ್ಟ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಆ ಕಷ್ಟನ ಇಷ್ಟಪಟ್ಟು ಜೀವನ ಸಾಗಿಸ್ತೀನಿ ಅನ್ನೋದಾದರೆ ಮದುವೆ ಆಗ್ಬಿಡ್ರಿ, ಇಲ್ಲ ಅಂದರೆ ಆಗಕ್ಕೆ ಹೋಗ್ಬೇಡಿ, ತುಂಬ ಕಷ್ಟ.
ನಿನ್ನ ಇನ್ ಏನೋ ಬಾಳ ನಿಗಿರ್ತಾ ಇದೀಯಾ? ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದ್ ಮಲ್ಕ.
ಮನೆ ಬಂದ ತಕ್ಷಣ ಈಗ ಇನ್ನೊಂದು ಡ್ಯೂಟಿ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡ್ರಿ. ಈ ಸಣ್ಣ ಮಗನ ಮಲಗಿಸ್ಬೇಕೀಗ. ಮಕ್ಕಳು
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಆನಮ್ಮ ಆನ ಸಣ್ಣ ಮಗನ ಮಲಗಿಸಿದ್ದೀನಿ, ದೊಡ್ಡವನು ರೆಡಿ ಮಾಡಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸ್ಪೈಡರ್ ಮ್ಯಾನ ಸ್ಪೈಡರ್ ಮ್ಯಾನ. ಈಗ ಎಲ್ಲ ಆಗೋಯ್ತು. ಈಗ ಒಂದು ಕಾಯಿ ಸುಲಿಬೇಕೀಗ ಪೂಜೆಗೆ, ಅಡುಗೆಗೆ. ಬನ್ನಿ ಇವಾಗ ಕಾಯಿ ಸುಲಿಯೋಣ.
ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಕಾಯಿ ಸುಲ್ಕ ಬಂದಿದ್ದಾಯ್ತು. ಬನ್ನಿ, ನನ್ನ ಹೆಂಡ್ತಿ ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ. ಹಿಟ್ಟು ಎಲ್ಲ ಕ್ಲೀನಾಗಿ ಕಲ್ಸಿಕ್ತಾ ಇದ್ದಾಳೆ.
ಅಷ್ಟೇ.
ಸ್ನಾನ ಮಾಡ್ಕೊಂಬಂದು ರೆಡಿಯಾಗಿ ಫೋಟೋಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಅದಕ್ಕೆಲ್ಲ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿಬಿಟ್ಟಿದ್ದೀನಿ. ಇನ್ನೇ ಪೂಜೆ ಒಂದು ಮಾಡಬೇಕು. ಹ್ಞೂ ಅಡಿಗೆ ಮಾಡ್ತೀಯಪ್ಪ ಗಾನ? ಓಯ್ ಗಾನ,
ನೀವ್ ಯಾವಾಗ್ಲೂ ಇಲ್ಲಿರ್ತೀರಾ? ಇಲ್ಲಿ.
ಏನದು ಬೇವು ಸೊಪ್ಪೆಲ್ಲ ಜೋಡಿಸ್ಬಿಟ್ಟಿಯಾ? ಹಾ ನೋಡ್ಗುರು, ಏನ್ ತಲೆ ಒಬ್ಬೊಬ್ಬ ಇವ್ ನೋಡು. ಅಲ್ಲಿ ಅಣ್ಣ ಸೈಕಲ್ ಬೇವು ಸೊಪ್ಪು ಇಕ್ಕಿದ್ರೆ ಇವನು ಬೇವು ಸೊಪ್ಪು ತಿಂತಾವನೆ.
ಓನರು ಫೋನ್ ಮಾಡಿದರು, ಬಾ ಇಲ್ಲಿ ಒಂಚೂರು ಕ್ರೇನ್ ಸಿಗಾಕೊಂಡೈತೆ, ಹೋಗಿ ಒಂಚೂರು ತಕ್ಕೊಡೋಣಂತೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ನಾನು ಜೆ ಸಿ ಬಿ ಹತ್ರ ಹೋಗಿ ಬಂದು ಇಲ್ಲಿ ಒಂಚೂರು ಕ್ರೇನ್ ತಕ್ಕೊಡೋಣ ಅಂತ ಬಂದಿದ್ದೆ. ನೋಡ್ರೆ ಪಾಪ ಪೂರ್ತಿ ಸಿಗಾಕೊಂಬಿಟ್ಟಿತ್ತು. ಅದಕ್ಕೋಸ್ಕರ ಬೆಲ್ಟೆಲ್ಲ ಹಾಕಿ ನಾನು ಸಾಹಸ ಪಟ್ಟು ಗಾಡಿ ಎಲ್ಲ ತಕ್ಕೊಟ್ಟು ಸೀದಾ ಮನೆ ಹತ್ರ ಗಾಡಿ ತಗೊಂಡು ನಿಲ್ಲಿಸ್ದೆ ಗುರು.
ಆಗಿದೆ.
ಅನ್ನ ಸಾಂಬಾರ್ ಕೋಸಂಬರಿ.
ಕೋಸಂಬರಿ ಆಗಿದೆಯಾ? ಎಂತ ಸಿಚುವೇಶನ್, ಎಂತ ಸಾಂಗು.
ಅಯ್ಯೋ ತಗಡೆ.
ಹೌದೇ ಹೇರ್ ಸ್ಟೈಲು
ಯಾವುದೋ ಒಂದು.
ಯಾವ ಮಟ್ಟಕ್ಕೆ ಶಾಕ್ ಆಯ್ತು ಅಂದ್ರೆ,
ನಾನು ಯಾರು ಅಂತ ನಿನಗೆ ಗೊತ್ತಲ್ಲ. ಕೆಲವು ವಿಷಯದಲ್ಲಿ ನಾನು ಬೆಂಕಿ, ಸುಟ್ಟೋಗ್ಬಿಡ್ತೀಯ.
ಯಾರು ದೊಡ್ಡವಳ್ದ ಚಿಕ್ಕವಳ್ದ?
ನೋಡಿ ಗೆಳೆಯರೇ, ನನ್ನ ಹೆಂಡ್ತಿ ಹೋಳಿಗೆ ಮಾಡ್ತಿದ್ದಾರೆ ನೋಡಿ ಗೆಳೆಯರೇ.
ಎಷ್ಟು ಮೂರನೇ ಅವಳ್ದ ಮದ್ವೆ ಇವಾಗ?
ಎಲ್ಲ ಆಗಿದೆ, ಅಡುಗೆ ಎಲ್ಲ ಆಗಿದೆ, ಪೂಜೆನೂ ಎಲ್ಲ ಮಾಡಾಯ್ತು. ಮನೆ ಹೋಗಿ ದೇವಸ್ಥಾನ ಹತ್ರ ಇಟ್ಟು ಬಂದೆ, ಎಲ್ಲ ಆಯಿತು. ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಇದ್ರಾಗೆಲ್ಲ ಹುಡುಗಾಟೆಲ್ಲ ಆಡಬಾರ್ದು ಪೂಜೆಗೆ. ಮತ್ತೆ ಹೊಸ ವಿಡಿಯೋದಾಗ ಸಿಗೋಣ. ಯಾರೆಲ್ಲ ನನ್ನ ವಿಡಿಯೋ ಹೊಸೊಬ್ರು ನೋಡ್ತಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹೊಸ ವಿಡಿಯೋದಾಗ ಸಿಗೋಣ. ಟಾಟಾ, ಬಾಯ್ ಬಾಯ್ ಎಲ್ಲರಿಗೂ.
ಇಷ್ಟು ವರ್ಷಕ್ಕೆ ಇವತ್ತು ಚೆನ್ನಾಗಿತ್ತು ಗುರು. ಮೂರು ಬಾಳೆದೆಲೆ ಹಾಕ್ಕೊಂಡು ಮೂರು ಜನ ಕುತ್ಕೊಂಡು ಕು ಒಂಥರ ಹೇಳ್ಬಾರ್ದು, ಆ ಥರ ಚೆನ್ನಾಗಿತ್ತು ಇವತ್ತು.